ಪಿಂಕಿ, ಇವತ್ತು ಮಲ್ಲಿ ಬರ್ತಡೆ ಅಲ್ವೇನೆ? ಆ, ಮಲ್ಲಿ ಮತ್ತೆ ತಮಣಿ ಹೊರಗಡೆ ಊಟಕ್ಕೆ ಹೋಗ್ತಿದ್ದಾರೆ. ನಮ್ಗಳಿಗೆ ಏನಾದ್ರೂ ಒಂದು ಅಡುಗೆ ಮಾಡಿ ಸಿಂಪಲ್ ಆಗಿ, ಒಂದು ಚಿಕನ್ ಗೊಜ್ಜು ಅಥವಾ ಕಡುಬು ಎಂತಾರು ಮಾಡು, ಆಯ್ತಾ? ಅತ್ತೆ, ನಾನ್ ಕೂಡ ತಮಣಿ ಮಲ್ಲಿ ಜೊತೆ ಹೋಗ್ತೀನಿ ಡಿನ್ನರ್ಗೆ. ಅದೆಲ್ಲ ನಂಗೆ ಗೊತ್ತಿಲ್ಲ. ತಮಣಿ ಎಲ್ಲಿ ಹೋಗ್ತಾನೆ ಅಲ್ಲಿಗೆ ನಾನು ಹೋಗ್ತೀನಿ. ಈಗ ತಮಣಿ ಎಲ್ಲಿ ಹೋಗ್ತಾನೆ ಅಂತ ನಿಂಗೇನು ಹೇಳಲ್ಲ. ಆ, ನೀನ್ ಬಾಯಿ ಮುಚ್ಕೊಂಡು ಮನೇಲೆ ಬಿದ್ದಿರೆ ಪಿಂಕಿ. ಅವರಿಬ್ರು ಮಧ್ಯೆ ಒಳ್ಳೆ ಅವ್ರಿಗೆ ಹಿಂಸೆ ಕೊಡ್ಬೇಡ, ಸುಮ್ನಿರು. ಅತ್ತೆ ಅತ್ತೆ, ನಾವೇನಿವತ್ತು ಡಿನ್ನರಿಗೆ ಹೋಗ್ತಿಲ್ಲ ಬಿಡಿ ಅತ್ತೆ. ಯಾಕಮ್ಮ ಪಿಂಕಿ ಹಿಂಗೆ ಹೇಳ್ತಿದೀಯಾ? ಸುಮ್ನಿರಮ್ಮ ನೀನು. ಏ, ನೀನು ಮತ್ತೆ ತಮಣಿ ಇವತ್ತು ನಿನ್ ಬರ್ತಡೆ ಪ್ರಯುಕ್ತ ಒಳ್ಳೆ ಫೈವ್ ಸ್ಟಾರ್ ಹೋಟ್ಲಿಗೆ ಹೋಗಿ ಬಿನಿಯಾ ಬಿರಿಯಾನಿ, ಕಬಾಬು, ತಂದೂರಿ ಗಿಂದೂರಿ ಎಲ್ಲ ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡು ಬನ್ನಿ ನೀವು ಸುಮ್ಮನೆ. ನಾನು ಹೇಳ್ತಿಲ್ವಾ, ಹೋಗಿ ನೀವು. ಅದು ಅತ್ತೆ, ನಾನು ಮತ್ತೆ ತಮಣಿ ಡಿನ್ನರಿಗೆ ಹೋಗ್ತೀವಿ, ಆದ್ರೆ ಯಾವತ್ತು ಹೋಗ್ತೀವಿ ಅಂತ ಯಾರಿಗೂ ಹೇಳಲ್ಲ. ನಾವ್ ಯಾವತ್ತು ಎಲ್ಲಿಗೆ ಹೋಗ್ತೀವಿ ಅಂದ್ರೆ ಜನ ನಮಗೆ ಕಾಟ ಕೊಡಕ್ಕೆ ಕಾಯ್ತಾ ಇರ್ತಾರೆ. ಅದಕ್ಕೆ ನಾನು ಮತ್ತೆ ತಮಣಿ ಇಬ್ಬರೇ ಡಿಸ್ಕಸ್ ಮಾಡ್ಕೊಂಡು ಸರ್ಪ್ರೈಸ್ ಆಗಿ ಡಿನ್ನರ್ಗೆ ಹೋಗ್ತೀವಿ. ಇವತ್ತು ನಾನೇ ನಿಮ್ಮೆಲ್ಲರಿಗೂ ಒಂದು ಸರ್ಪ್ರೈಸ್ ಕೊಡ್ತೀನಿ, ಆಯ್ತಾ? ಏನಮ್ಮ ಮಲ್ಲಿ ಅದು ಸರ್ಪ್ರೈಸು? ನಮಗೆ ಸರ್ಪ್ರೈಸ್ ಕೊಡ್ತೀಯಾ ನೀನು? ನೀನ್ ಬರ್ತಡೆ ದಿನ ನಿನಗೇನೂ ಗಿಫ್ಟ್ ಕೊಡ್ಲಿಲ್ಲಪ್ಪ ನಾವು. ನೀನ್ ಏನ್ ಸರ್ಪ್ರೈಸ್ ಕೊಡ್ತೀಯಾ ಅಂತ ಹೇಳು ಅತ್ಲಾಗಿ. ಅದ ಅತ್ತೆ, ನಾನಿವತ್ತು ನಿಮ್ಮೆಲ್ಲರಿಗೋಸ್ಕರ ಡಿನ್ನರ್ ಪ್ರಿಪೇರ್ ಮಾಡ್ತೀನಿ. ಇವತ್ತು ಪಿಂಕಿ ಅಡ್ಗೆ ಮಾಡೋದು ಬೇಡ ಬಿಡಿ, ನಾನೇ ನಿಮ್ಮೆಲ್ಲರಿಗೋಸ್ಕರ ಚಿಕನ್ ಬಿರಿಯಾನಿ ಮಾಡ್ತೀನಿ, ಓಕೆನಾ? ಅಯ್ಯೋ ಅಯ್ಯೋ ಅಯ್ಯೋ, ಬೇಡ ಕಣಮ್ಮ ಮಲ್ಲಿ, ನೀನು ಅಷ್ಟೆಲ್ಲ ಕಷ್ಟ ಪಡಬೇಡ. ಅಯ್ಯೋ, ಗ್ಯಾಸ್ ಹತ್ರ ನೀನು ಅಡುಗೆ ಮಾಡಕ್ ಹೋಗಿ ಕೈಗಿ ಸುಟ್ಕೊಂಡ್ರೆ ನಾವ್ ಏನು ಮಾಡೋದು? ಅಯ್ಯೋ, ನಿನಗೆ ಏಟಾದ್ರೆ ನಿಮ್ಮ ಅಪ್ಪ ಅಮ್ಮಂಗೆ ತಡ್ಕೊಳಕ್ ಅಕ್ಕಲ್ಲ ಕಣಮ್ಮ ಮಲ್ಲಿ, ನೀ ಸುಮ್ಮನಿರು. ಪಿಂಕಿನೇ ಅಡುಗೆ ಮಾಡ್ತಾಳೆ. ಈ ಪಿಂಕಿ ಅವಳು ಅಡುಗೆ ಮಾಡಲಿಲ್ಲ ಅಂದ್ರೇನು, ನಾನಾದ್ರೂ ಏನಾದ್ರೂ ಒಂಚೂರು ಅಡುಗೆ ಮಾಡ್ತೀನಿ ಕಣಮ್ಮ. ನೀನು ಸುಮ್ಮನಿರಮ್ಮ ಮಲ್ಲಿ, ಆರಾಮಾಗಿ ನೀನು ಕುತ್ಕ. ಇವತ್ತು ನೀನು ಬರ್ತಡೆ, ಆರಾಮಾಗಿರ್ಬೇಕು ನೀನು. ಇಲ್ಲ ಇಲ್ಲ ಬಿಗ್ರೆ, ಇವತ್ತು ನಮ್ಮಲ್ಲಿ ಅಡ್ಗೆ ಮಾಡ್ಲಿ ಬಿಡಿ. ಅವಳು ನಮ್ಮನೇಲಿ ಒಂದು ಕಡ್ಡಿ ಕಸನ ಈ ಕಡೆಯಿಂದ ಕಡೆ ಎತ್ತಿಟ್ಟಿಲ್ಲ. ಆದ್ರೆ ಇವತ್ತೇ ಅವಳೇ ಮನ್ಸ್ ಮಾಡಿ ಅಡ್ಗೆ ಮಾಡ್ತೀನಿ ಅಂತ ಹೇಳಿದ್ಮೇಲೆ ಮದ್ವೆ ಆಗಿ ಗಂಡನ ಮನೆಗೆ ಬಂದಿದ್ದಕ್ಕೂ ಸಾರ್ಥಕ ಆಯ್ತು. ನನ್ನ ಜೀವನದಲ್ಲಿ ಈ ತರ ಸಂತೋಷವಾದ ದಿನ ನಾನು ಯಾವತ್ತು ಬರುತ್ತೆ ಅಂತಾನೆ ಅನ್ಕೊಂಡಿರ್ಲಿಲ್ಲ. ಮಲ್ಲಿ ಮಾಡಿದ ಅಡ್ಗೆನ ಜೀವನದಲ್ಲಿ ಒಂದ್ಸಲನಾದ್ರೂ ತಿಂತೀನಲ್ಲ, ಅದೇ ಖುಷಿ. ಮಲ್ಲಿ, ನೀನ್ ಏನ್ ಇಷ್ಟ ಆಗುತ್ತೆ ಅದನ್ನ ಮಾಡ್ಕೊಡಮ್ಮ, ನಾನ್ ತಿಂತೀನಿ. ಆ ಬೀಗ್ರು ಹೇಳದ್ಮೇಲೆ ಆಯ್ತು ಬಿಡಿ. ಮಲ್ಲಿ, ನಿಂಗೇನಾದ್ರು ಸಹಾಯ ಬೇಕಾದ್ರೆ ಕರಿಯಮ್ಮ, ಹೆಂಗ್ ಮಾಡೋದು ಎಂತು ಅಂತ ನಾನೇ ಎಲ್ಲ ಹೇಳ್ಕೊಡ್ತೀನಿ. ನಾನು ಹೇಳ್ದಂಗ್ ಮಾಡು ಸಾಕು. ಇರ್ಲಿ ಬಿಡಿ ಅತ್ತೆ, ನೀವೇನ್ ಹೇಳ್ಕೊಡ್ಬೇಡಿ. ನಾನು ಯೂಟ್ಯೂಬ್ ಅಲ್ಲಿ ನೋಡಿದೀನಿ ಹೇಗೆ ಮಾಡೋದು ಅಂತ ತಿಳ್ಕೊಂಡಿದೀನಿ. ಯೂಟ್ಯೂಬ್ ನೋಡ್ಕೊಂಡು ಬಿರಿಯಾನಿ ಮಾಡ್ತೀನಿ, ನೋಡ್ತೀರಿ ಹೆಂಗಿರುತ್ತಿವತ್ತು ಅಂತ. ಸರಿ ಕಣಮ್ಮ ಪಿಂಕಿ, ಆಯ್ತು. ನಾವು ಮೂರ್ ಜನ ಇಲ್ಲೇ ಕುತ್ಕೊಂಡು ಮಾತಾಡ್ತಿರ್ತೀವಿ. ಬಿರಿಯಾನಿ ಮಾಡ್ಬಿಟ್ಟು ಕರಿ, ರುಚಿ ಹೆಂಗಿದೆ ಅಂತ ನೋಡ್ಬಿಟ್ಟು ನಾನೇ ಹೇಳ್ತೀನಿ. ಸರಿ ಅತ್ತೆ, ಆಯ್ತು. ಮಣಿ, ನೀವ್ ಇವಾಗ್ಲೇ ಹೋಗಿ ಒಂದ್ ಕೆಜಿ ಚಿಕನ್ ತಗೋ ಬನ್ನಿ. ಬಿರಿಯಾನಿ ಮಾಡ್ತಾಳಂತೆ ಬಿರಿಯಾನಿ. ಆಯ್ತು ಮಲ್ಲಿ ಮೇಡಮ್, ನೀವು ಬಿರಿಯಾನಿ ಮಾಡ್ತೀನಿ ಅಂದ್ರೆ ಇವಾಗ್ಲೇ ಒಂದ್ ಕೆಜಿ ಚಿಕನ್, ಒಂದ್ ಕಾಲ್ ಕೆಜಿ ಲಿವರ್ ಹಾಕಿಸ್ಕೊಂಡ್ ಬರ್ತೀನಿ. ಒಂದ್ ಫ್ರೈ ಗೊಜ್ಜು ಮಾಡ್ಬಿಡಿ, ಅದ್ರ ಜೊತೆಗೆ ನೆಂಚಕ್ ಸಖತ್ತಾಗಿರುತ್ತೆ. ಆಯ್ತು ಮಣಿ, ನಾನು ಇವಾಗಲೇ ಹೋಗಿ ಆನಿಯನ್, ಟೊಮೆಟೊ, ಕೊತ್ತಂಬರಿ ಅದನ್ನೆಲ್ಲ ಚಾಪ್ ಚಾಪಿಂಗ್ ಎಲ್ಲ ಮಾಡ್ಕೊಂಡು ಇವಾಗಲೇ ಎಲ್ಲ ರೆಡಿ ಮಾಡ್ಕೊಂಡಿರ್ತೀನಿ. ಬೇಗ ಚಿಕನ್ ತಗೋ ಬನ್ನಿ, ನಾನೆಲ್ಲ ನೋಡ್ಕೊಂಡಿದ್ದೀನಿ, ಸೂಪರ್ ಆಗಿ ಮಾಡ್ಕೊಡ್ತೀನಿ ಇವತ್ತು. ಮೇಡಮ್, ಹಿಂಗೋಗಿ ಹಿಂಗ್ ಬರ್ತೀನಿ ನೋಡ್ತೀರಿ. ಅಬ್ಬಾ, ಏನ್ರಿ ಇವತ್ತು ಈ ತರ ಬದಲಾವಣೆ ನಮ್ಮಲ್ಲಿದು? ಅವಳು ಮಾಡೋ ಬಿರಿಯಾನಿ ಹೆಂಗಿರುತ್ತೆ ಅಂತ ತಿನ್ಲೇಬೇಕಿವತ್ತು ಬಿಡಿ. ಹಂಗೆಯ ಹೆಣ್ಮಕ್ಳು ಗಂಡನ ಮನೆಗೆ ಬಂದ್ಮೇಲೆ ಆ, ಎಲ್ಲ ಕಲ್ತ್ಕಂತಾರೆ, ಎಲ್ಲ ತಿಳ್ಕಂತಾರೆ. ಚಿಕ್ಕದ್ರಿಂದನೇ ಮಾಡ್ ಕಲಿಬೇಕು ಅಂತಾನೆ ಏನಿಲ್ಲ. ಜವಾಬ್ದಾರಿ ಬೆನ್ ಮೇಲೆ ಬಂದ್ರೆ ಎಲ್ಲ ಹಿಂಗೆ ಮಕ್ಳು ಕಲ್ತ್ಕಂತಾರೆ ಬಿಡಿ. ನೀವಿಬ್ರು ಮಾತಾಡ್ತೀರಿ, ಆ, ನಾನು ತಮಣಿ ಜೊತೆಗೆ ಹೋಗಿ ಕೋಳಿ ತರ್ತೀನಿ.
ನಾನಿವತ್ತು ಮಾಮೂಲಿ ಬಿರಿಯಾನಿ ಮಾಡಕ್ ಹೋಗ್ತಾ ಇಲ್ಲ, ಮುಸ್ಲಿಂ ಬಿರಿಯಾನಿ ಮಾಡ್ತಾ ಇದೀನಿ. ಮುಸ್ಲಿಂ ಮಾಡೋರ್ ಬಿರಿಯಾನಿ ಸಕ್ಕ ಟೇಸ್ಟ್ ಆಗಿರುತ್ತೆ ಅಂತ ಎಲ್ಲರಿಗೂ ಗೊತ್ತು. ನಾನು ಅದಕ್ಕೇನೆ ಮುಸ್ಲಿಂ ಅವ್ರ ಯೂಟ್ಯೂಬ್ ಚಾನಲ್ನೇ ಓಪನ್ ಮಾಡಿ ಅವ್ರ ಬಿರಿಯಾನಿ ರುಚಿ ರುಚಿಯಾಗಿ ಹೇಗೆ ಮಾಡ್ತಾರೆ ಅಂತ ನೋಡಿಕೊಂಡು ಸೇಮ್ ಟು ಸೇಮ್ ಫಾಲೋ ಮಾಡ್ತಾ ಇದ್ದೀನಿ. ಅದಕ್ಕೆ ಇವಾಗ ಅವ್ರು ಹೇಳಿದ ಥರನೇ ಮೊಸರು, ಖಾರ ಪುಡಿ, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಆಮೇಲೆ ಈರುಳ್ಳಿ ಹುರಿದಿರೋದು, ಆಮೇಲೆ ಇನ್ನು ಏನೇನು ಅವ್ರು ಏನೇನು ಹೇಳಿದ ಮಸಾಲೆ ಎಲ್ಲ ಹಾಕಿ ಎಲ್ಲ ಕಲ್ಸಿಟ್ಟಿದ್ದೀನಿ. ಸೇಮ್ ಅವ್ರು ಹೇಳೋ ಮಸಾಲೆ ಎಲ್ಲ ಹಾಕಿ ಚಿಕನ್ ಏನೋ ಕಲ್ಸಾಯ್ತು. ಇವಾಗ ನೆಕ್ಸ್ಟ್ ಏನು ಮಾಡೋದು? ಗಂಟೆ ಫ್ರಿಜ್ಜಲ್ಲಿ ಇಡಬೇಕು ಅಂತ ಆ ವಿಡಿಯೋದಲ್ಲಿ ಇನ್ಸ್ಟ್ರಕ್ಷನ್. ಇವಾಗ ನಾನು ಏನ್ ಮಾಡ್ಲಿ? ನಮ್ಮ ಅತ್ತೆ ಮನೇಲಿ ಫ್ರಿಜ್ಜೇ ಇಲ್ಲ, ಅಕ್ಕಪಕ್ಕದ ಮನೆಯವ್ರು ಯಾರ ಹತ್ರನಾದ್ರೂ ಫ್ರಿಜ್ ಇದೆಯಾ ಅಂತ ಕೇಳ್ಕೊಂಡ್ ಬರ್ತೀನಿ. ಆ ಎಣ್ಣೆಲಿ ಈರುಳ್ಳಿ ಯಾಕೆ ಹುರಿತಿರ್ಬೇಕು ಮಲ್ಲಿ, ಅದ್ರದೇ ಒಳ್ಳೆ ಘಮ ಅಲ್ವಾ? ಏ ಶಬೀನಕ್ಕವ್ರ ಮನೇಲಿ ಇದೇ ಥರ ಘಮ ಬರೋದು ಅವ್ರು ಮಟನ್ ಬಿರಿಯಾನಿ ಮಾಡ್ಬೇಕಾರೆ. ನಾನು ಒಂದ್ಸಲ ಕೊಡಿ ಅಂತ ಕೇಳ್ಕೊಂಡು ಇಸ್ಕೊಂಡು ತಿಂದಿದ್ನಾ, ಅಯ್ಯೋ ಏನು ರುಚಿ ಅಂತೀರೋ, ಯವ್ವಾ ದೇವ್ರೆ, ಸ್ವರ್ಗನೇ ಬಾಯಿಗೆ ಬಂದಂಗೆ ಅಷ್ಟು ರುಚಿನಾ. ಅದಕ್ಕೆ ನೋಡೋಣ ಇವತ್ತು ಮಲ್ಲಿನುವೇ ಅದೇನೋ ಮುಸ್ಲಿಮರ್ ಯೂಟ್ಯೂಬ್ ಚಾನಲ್ ನೋಡ್ಕೊಂಡು ಬಿರಿಯಾನಿ ಮಾಡ್ತಾವಳಂತೆ, ಹಂಗೆ ಬರುತ್ತಾ ಹೆಂಗೆ ಅಂತ ನೋಡೇ ಬಿಡೋಣ. ಅತ್ಲಾಗಿ ಘಮ ಒಳ್ಳೆ ಗಮ್ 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 ಅಂತ ಇದೆ, ಗಮ್ ಗುಡ್ತೈತೆ. ಇವಾಗೆಲ್ಲ ಯಾವ ಟೀಚರ್ ಹೇಳ್ಕೊಡೋದು ಬೇಡ, ಯಾವ ಅತ್ತೆ ಮಾವನು ಹೇಳ್ಕೊಡೋದು ಬೇಡ, ಮೊಬೈಲು ಯೂಟ್ಯೂಬ್ ಅಂತ ಎಲ್ಲರೂ ಕಲ್ತ್ಕೊಂಡ್ಬಿಡ್ತಾರೆ ಬಿಡಿ. ಈಗೇನು ಯಾವ ತರ ಬೇಕಾದ್ರೂ ಅಡುಗೆ ಮಾಡ್ಬೋದು, ನೀವು ವೆಸ್ಟರ್ನು, ಇಟಾಲಿಯನ್ನು, ಚೈನೀಸು ಎಲ್ಲ ತರ ಮನೇಲೆ ಕುತ್ಕೊಂಡು ಮೊಬೈಲಲ್ಲಿ ನೋಡ್ಕೊಂಡು ಮಾಡ್ಬೋದಲ್ವೇನ್ರಿ ಬಿಗ್ರೆ? ಹ್ಞೂ ನಿಜ ಬಿಡಿ, ನೀವು ಹೇಳೋದು ನಿಜನೇ. ಮಲ್ಲಿ ಯಾಕಮ್ಮ ಇಲ್ಲಿ ಬಂದ್ಬಿಟ್ಟಲ್ಲ? ಹೋಗ್ ಹೋಗು, ಅಲ್ಲಿ ನೀನು ಈರುಳ್ಳಿ ತೆಗ್ದು ಎಣ್ಣೆಲಿ ಹಾಕಿದ್ಯಾ, ಘಮ ಬರ್ತೈತ್ ನೋಡು, ಸೀದ್ಗೀದ್ ಹೋಗ್ಬಿಟ್ರೆ ಕಷ್ಟ, ಹೋಗ್ ಕೈ ಆಡ್ಸೋಗು. ಅತ್ತೆ ಗ್ಯಾಸನ್ನ ಸಿಮ್ಮಲ್ಲಿ ಇಟ್ಬಿಟ್ಟು ಬಂದೀನಿ, ಸೀದೋಗಲ್ಲ ಬಿಡಿ. ಇವಾಗ ಒಂಚೂರು ನಾ ಅಕ್ಕಪಕ್ಕದ ಮನೇಲಿ ಯಾರ ಹತ್ರ ಫ್ರಿಜ್ ಇದೆ ಅಂತ ನನಗೆ ಹೇಳಿ, ನನಗೊಂಚೂರು ಫ್ರಿಜ್ಜಲ್ಲಿ ಏನೋ ಇಟ್ಬಿಟ್ಟು ಬರ್ಬೇಕಿತ್ತು. ನಿನ್ನ ಫ್ರಿಜ್ಜಲ್ಲಿ ಇಡೋ ಈ ಕಥೆಯಲ್ಲಿ ಇರ್ಲಿ ಕಣಮ್ಮ. ಏನಮ್ಮ ನೀನು ಚಿಕನ್ ಬಿರಿಯಾನಿ ಮಾಡ್ತಿದೀಯಾ, ಚಿಕನ್ ಎಲ್ಲ ಮುಟ್ಬಿಟ್ಟು ದೇವ್ರ ಮನೆ ಗಂಟೆ ಕೈಯಲ್ಲಿ ಇಟ್ಕೊಂಡು ಓಡಾಡ್ತಿದೀಯಲ್ಲಮ್ಮ. ಅಯ್ಯೋ ಚಿಕನು ಮಟನ್ ಎಲ್ಲ ಮುಟ್ಬಿಟ್ಟು ದೇವ್ರ ಮನೆಗೆ ಹೋಗ್ಬಾರ್ದು, ಅಯ್ಯೋ ಹಂಗೆಲ್ಲ ಮಾಡಬಾರ್ದು ಕಣಮ್ಮ. ತಲೆಗೆ ಸ್ನಾನ ಮಾಡಿದಾಗ ಮಾತ್ರ ದೇವ್ರ ಮನೆಗೆ ಹೋಗ್ಬೇಕು. ನೀನೊಳೆ ದೇವ್ರ ಮನೆಗೆ ಗಂಟೆ ಇಟ್ಕೊಂಡು ಆ ಕಡೆ ಈ ಕಡೆ ಓಡಾಡ್ತಿದೀಯಲ್ಲ, ಯಾಕೆ? ಪೂಜೆ ಏನಾದ್ರೂ ಮಾಡ್ತೀಯಾ? ಅಯ್ಯೋ ಅತ್ತೆ ಇಲ್ಲ ಕಣ್ರಿ ಅತ್ತೆ, ಇಷ್ಟೊತ್ತಿನಲ್ಲಿ ಯಾರು ಪೂಜೆ ಮಾಡ್ತಾರೆ? ನಾನು ಈ ಗಂಟೆನ ಒಂಚೂರು ಫ್ರಿಜ್ಜಲ್ಲಿ ಇಡಕ್ ಹೋಗ್ತಿದ್ದೆ. ನಮ್ಮನೇಲಂತೂ ಫ್ರಿಜ್ ಇಲ್ವಲ್ಲ, ಅಕ್ಕಪಕ್ಕದ ಯಾರಾದ್ರೂ ಫ್ರಿಜ್ ಇದ್ರೆ ಅವ್ರ ಮನೆ ಫ್ರಿಜ್ಜಲ್ಲಿ ಒಂಚೂರು ಗಂಟೆನ ಇಟ್ಬಿಟ್ಟು ಬರೋಣ ಅಂತ ಹೊರಟಿದ್ದೆ ಅತ್ತೆ. ಏ ಫ್ರಿಜ್ಜಲ್ಲಿ ಯಾಕಮ್ಮ ಗಂಟೆ ಇಡ್ತೀಯಾ? ಗಂಟೆ ತಗೊಂಡೋಗಿ ದೇವ್ರ ಮನೇಲಿ ಇಡ್ಬೇಕು ತಾನೇ ನೀನು? ಅತ್ತೆ ನೀವು ಬಹಳ ಕಾಮಿಡಿ ಮಾಡ್ತೀರಾ, ಸುಮ್ಮನಿರಿ ಅತ್ತೆ. ಅದು ವಿಡಿಯೋದಲ್ಲಿ ಯೂಟ್ಯೂಬಲ್ಲಿ ವಿಡಿಯೋ ನೋಡ್ಕೊಂಡು ಅಡುಗೆ ಮಾಡ್ತಿದ್ನಲ್ಲ, ಚಿಕನ್ ಎಲ್ಲ ಮಸಾಲೆ ಹಾಕಿ ಕಲ್ಸಾದ್ಮೇಲೆ ಗಂಟೆ ತಗೊಂಡೋಗಿ ಫ್ರಿಜ್ಜಲ್ಲಿ ಇಡಿ ಅಂತ ಇತ್ತ. ಅದಕ್ಕೇನೆ ಮಸಾಲೆ ಎಲ್ಲ ಹಾಕಿ ತಪ್ಪಲಿನ ಕಡೆ ಸೈಡಲ್ಲಿ ಇಟ್ಟು ಗಂಟೆ ತಗೊಂಡು ಫ್ರಿಜ್ ಹತ್ರ ಹೋಗ್ತಾ ಇದೀನಿ. ಅಕ್ಕಪಕ್ಕದ ಮನೆ ಯಾರಾದ್ರೂ ಫ್ರಿಜ್ ಇದ್ರೆ ಗಂಟೆ ಒಂದ್ ಗಂಟೆ ಇಟ್ಬಿಟ್ಟು ಬರ್ತೀನಿ ಅತ್ತೆ. ಮಿಸ್ಅಂಡರ್ಸ್ಟ್ಯಾಂಡಿಂಗು ಮಿಸ್ಅಂಡರ್ಸ್ಟ್ಯಾಂಡಿಂಗು. ಓ ಮಲ್ಲಿ, ನೀನೊಂಚೂರು ತಪ್ಪು ತಿಳ್ಕೊಬಿಟ್ಟಿದ್ಯಾ ಕಣಮ್ಮ. ಅದು ನಂಗೆ ಗೊತ್ತು, ವಿಡಿಯೋದಲ್ಲಿ ಈ ಮಸಾಲೆ ಗಿಸಾಲೆ ಎಲ್ಲ ಹಾಕಿ ಕಲ್ಸಿದ್ಮೇಲೆ ಅವರು ಗಂಟೆ ತಗೊಂಡೋಗಿ ಫ್ರಿಜ್ಜಲ್ಲಿ ಇಡಿ ಅಂದಿಲ್ಲ. ನೀನು ಕಲ್ಸಿರ್ತೀಯಲ್ಲ ಚಿಕನ್ನು, ಅದನ್ನ ತಗೊಂಡೋಗಿ ಒಂದು ಗಂಟೆಗಳ ಕಾಲ ಫ್ರಿಜ್ಜಲ್ಲಿ ಇಡಿ ಅಂತ ಹೇಳಿರೋದು ಕಣಮ್ಮ. ನೀನು ಹಿಂಗೆಲ್ಲ ತಪ್ಪು ತಿಳ್ಕೊಂಡು ಗಂಟೆ ಹಿಡ್ಕೊಂಡು ಪಕ್ಕದ ಮನೆಗೆ ಹೊರಟಿಯಲ್ಲ ದೇವ್ರೇ, ನಾನು ಇಲ್ಲೇ ಏನು ಗಂಟೆ ಹಿಡ್ಕೊಂಡಿದ್ಯಾ ಅಂತ ಕೇಳಿ ಹೆಂಗೋ ಮರ್ಯಾದೆ ಉಳಿತು. ಆ ಸುಶೀಲನ್ ಮನೆಗೋ ವಂಜನ್ ಮನೆಗೂ ಹೋಗಿ ಒಂಚೂರು ಗಂಟೆ ಇಡ್ತೀನಿ ಫ್ರಿಜ್ಜಲ್ಲಿ ಅಂತ ಹೇಳಿದ್ರೆ ನೀನು ಮರ್ಯಾದೆ, ನನ್ನ ಮರ್ಯಾದೆ, ಬೀಗರು ಮರ್ಯಾದೆ ಎಲ್ಲ ಮೂರ್ ಕಾಸಿ ಗಾಳಿ ಪಟ ತರ ಹಾರೋಗ್ಬಿಟ್ಟಿರೋದು ಕಣಮ್ಮ ದೇವ್ರೇ ಕತೆ. ಓ ಆಗ ಅತ್ತೆ, ಛೇ, ನನಗೆ ಯಾಕೋ ಈ ಐಡಿಯಾನೇ ಬರಲಿಲ್ಲ ನೋಡಿ, ಕಲ್ಸಿದ ಮಸಾಲೆನ ಫ್ರಿಜ್ಜಿಗೆ ಇಡಬೇಕು ಅಂತ. ಗಂಟೆ ಅಂದ ಕೂಡಲೇ ದೇವ್ರ ಮನೆಯಿಂದ ಗಂಟೆ ತಗೋ ಬಂದ್ಬಿಟ್ಟೆ ಫ್ರಿಜ್ಜಲ್ಲಿ ಇಡಕ್ಕೆ. Thank you so much ಅತ್ತೆ, ನನ್ನ ಕನ್ಫ್ಯೂಷನ್ ದೂರ ಮಾಡಿದ್ಕೆ. ಸರಿ, ನೀವಿಬ್ರು ಆರಾಮಾಗಿ ಕೂತಿರಿ, ನಾನು ಇವಾಗಲೇ ಹೋಗಿ ಆ ಚಿಕನ್ನ ಪಕ್ಕದ ಮನೇಲಿ ಇಟ್ಟು ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ನೋಡ್ತೀನಿ. ಈಗ್ರೆ ನಾವಿಬ್ರು ಈ ತರ ಇಲ್ಲಿ ಕುತ್ಕೊಂಡ್ರೆ ಪ್ರಯೋಜನ ಇಲ್ಲ. ನಮ್ಮಲ್ಲಿ ಫುಲ್ ಕನ್ಫ್ಯೂಷನ್ ಹುಡುಗಿ ಅವಳು. ಈ ಯೂಟ್ಯೂಬ್ ಅಲ್ಲಿ ಬೇಕಾದ್ರೆ ಉಳ್ದಿರೋ ಕಾಲ್ ಪೀಸು ತಲೆ ಪೀಸ್ನೆಲ್ಲ ನಾಯಿಗೆ ಹಾಕಿ ಅಂತೆಲ್ಲಾದ್ರೂ ಅವ್ರು ಹೇಳಿದ್ರೆ ಇಡೀ ಕೋಳಿ ಕೋಳಿ ಒಂದೊಂದೂವರೆ ಕೆಜಿನ ತಗೊಂಡೋಗಿ ನಾಯಿಗೆ ಹಾಕ್ಬಿಟ್ರು ಕಷ್ಟ. ಬನ್ನಿ, ನಾವು ಒಂಚೂರು ಹೋಗಿ ನೋಡೋಣ ಏನೇನ್ ಮಾಡ್ತಿದ್ದಾಳೆ ಅಂತ. ನೋಡ್ಬಿಟ್ಟು ಸಹಾಯ ಮಾಡೋಣ. ಆಮೇಲೆ ಬಿರಿಯಾನಿಲಿ ಪೀಸೇ ಇಲ್ದಂಗಾದ್ರೆ ಕಷ್ಟ. ಯಾವ್ದೋ ಯೂಟ್ಯೂಬ್ ಅಲ್ಲಿ ಶಾರ್ಟ್ಸ್ ನೋಡ್ತಿದ್ದೆ, ಅದ್ ಯಾವ್ದೋ ಕಂಗ್ಳಿ ಹುಡುಗಿ ಪೀಸೆ ಹಾಕ್ದಂಗೆ ಬಿರಿಯಾನಿ ಮಾಡಿ ಅವ್ರ ಅಣ್ಣಂಗ್ ಕೊಟ್ಟಿದ್ಲು. ಹಂಗೆಲ್ಲಾರು ಮಾಡ್ರೆ ಕಷ್ಟ ಕಣ್ರಿ. ಬರ್ರಿ, ಹೋಗಿ ನೋಡೋಣ. ಅಮ್ಮುಲಿಂಗ ನಡ್ರಿ, ಫಸ್ಟ್ ಹೋಗಿ ನೋಡಿ ಹೇಳ್ಕೊಡೋಣ ಅವಳಿಗೆ ಹೆಂಗ್ ಮಾಡೋದು ಅಂತ. ಮೊಬೈಲ್ ನೋಡಿ ಒಂದಕ್ಕೊಂದು ಅರ್ಥ ಮಾಡ್ಕೊಂಡು ಇನ್ನೊಂದಕ್ಕೆ ಮತ್ತೊಂದು ಮಾಡಾಕಿ ಆ, ಆಮೇಲೆ ಏನೇನೋ ಮಾಡ್ಬಿಟ್ಟು ತಿನ್ಸ್ಬಿಟ್ರೆ ಕಷ್ಟ ನಮಗೆ. ಬನ್ನಿ ಬನ್ನಿ. ಇಲ್ಲಿ ಬೇಜಾರ್ ಮಾಡ್ಕೋಬೇಡ ಕಣಮ್ಮ. ಆ, ನೀವ್ ಯಾರು ಅಡ್ಗೆ ಮನೆಗೆ ಬರಬೇಡಿ ಅಂದ್ಮೇಲೂ ಬಂದ್ವಿ ಅಂತ. ಪಾಪ, ನೀನೊಬ್ಳೇ ಕಷ್ಟಪಟ್ಟು ಬೆವ್ರು ಸುಸಿ ಬಿರಿಯಾನಿ ಮಾಡ್ತಿದೀಯಾ. ನೀವೊಂಚೂರು ಸಹಾಯ ಮಾಡ್ದಲೆ ನಾವು ಅಲ್ಲೇ ಕುತ್ಕೊಂಡ್ರೆ ಆ, ಒಂಥರ ಬೇಜಾರಾಗುತ್ತಾ. ಅದಕ್ಕೆ ನಾವೇ ಎದ್ ಬಂದ್ವಿ ಅತ್ಲಾಗ ಇಲ್ಲಿಗೆ, ನಿನಗೊಂಚೂರು ಸಹಾಯ ಮಾಡೋಣ ಅಂತ. ಏನ್ ತೊಂದರೆ ಇಲ್ಲ ಅತ್ತೆ, ನೀವಿಬ್ರು ಇಲ್ಲ ಆರಾಮಾಗಿ ಕುತ್ಕೊಳ್ಳಿ. ನಾನ್ ಬಿರಿಯಾನಿ ಮಾಡೋದನ್ನ ನೋಡ್ತಾ ಇರಿ, ನಾನ್ ಸಕ್ಕತ್ತಾಗ್ ಮಾಡ್ತೀನಿ. ಹ್ಞೂ ಕಣಮ್ಮ, ಮಾಡು. ಓ ಥೋ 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 ಥೋ, ಮಲ್ಲಿ ನೋಡಮ್ಮ, ಇಲ್ಲಿ ನಮ್ ನಮ್ ಚುಪ್ಪಿ ಮತ್ತೆ ಗಿರೀಶ ಇಲ್ವಾ, ಹುಟ್ಟು ತರ್ಲೆ ಮಕ್ಕಳು. ಹಲ್ಲುಜ್ರೋ, ಉಜ್ಜಿದ ಪೇಸ್ಟ್ ಬ್ರಷ್ನೆಲ್ಲ ಅಚ್ಚುಕಟ್ಟಾಗಿ ಬಚ್ಚಲ್ ಮಲ್ಲೆ ಇಟ್ರು ಅಂದ್ರೆ ತಗ ಬಂದು ಇಲ್ಲಿ ಅಡ್ಗೆ ಮನೇಲಿ ಇಟ್ಟಿದ್ದಾವೆ ನೋಡು. ಕಂಗ್ಳಿ ಹಿಂಡ್ಗಳವ್ರ ಬಾಯಿಗಳಯ್ಯ, ಹ್ಮ್, ಹಿಂಗೆ ಕಂಗ್ಳಿ ಬುದ್ಧಿ ಮಾಡೋದವು. ಹ್ಮ್, ಬಿಡಮ್ಮ, ನೀನೇನ್ ಬೇಜಾರ್ ಮಾಡ್ಕೋಬೇಡ. ನಾನು ಈಗಲೇ ತಗೊಂಡೋಗಿ ಈ ಪೇಸ್ಟ್ನೆಲ್ಲ ಅಡಿಗೆ ಅಲ್ಲ ಅದು ಇದು ಬಚ್ಚಲ್ ಮನೇಲಿ ಇಟ್ಬಿಟ್ಟು ಬರ್ತೀನಿ. ಅಯ್ಯೋ ಅತ್ತೆ, ಪಾಪ ಚುಪ್ಪಿನೂ ಗಿರೀಶನು ಯಾಕೆ ಬೈತೀರಾ? ಸುಮ್ಮನಿರಿ. ಈ ಪೇಸ್ಟ್ನ ಅವರೇನ್ ಇಟ್ಟಿಲ್ಲ ಇಲ್ಲಿ, ನಾನೇ ತಗೊಬಂದ್ ಇಟ್ಟಿದ್ದು ಅತ್ತೆ. ನಂಗೊಂಚೂರು ಅಡ್ಗೆ ಮಾಡಕ್ಕೋಸ್ಕರ ಪೇಸ್ಟ್ ಬೇಕಿತ್ತ, ಅದಕ್ಕೆ ತಗೊಬಂದೆ. ಏನಮ್ಮ, ಅಡ್ಗೆ ಮಾಡಕ್ಕೆ ಪೇಸ್ಟ್ ಬೇಕಿತ್ತಾ? ಓ, ಯಾಕಮ್ಮ ಪೇಸ್ಟು? ಪೇಸ್ಟ್ ಹಾಕಿ ಪಾತ್ರೆ ತೊಳೆದ್ರೆ ಪಾತ್ರೆ ಎಲ್ಲ ಬೆಳ್ಳಗಾಗುತ್ತೆ ಅಂತ ಎಲ್ಲೋ ವಿಡಿಯೋದಲ್ಲಿ ನೋಡಿದ್ದೆ. ಅದಕ್ಕೆ ನೀನು ಪೇಸ್ಟನ್ನೆಲ್ಲ ಹಾಕ್ಬಿಟ್ಟು ಪಾತ್ರೆ ತೊಳಿತಿದೀಯ ಅಚ್ಚುಕಟ್ಟಾಗಿ. ಅಯ್ಯೋ ಇಲ್ಲ ಅತ್ತೆ, ಪಾತ್ರೆ ತೊಳೆಯಕ್ ಬಳಸ್ತಿಲ್ಲ ಪೇಸ್ಟ್. ಈ ವಿಡಿಯೋ ನೋಡಿದ್ನಾ, ಚಿಕನಿಗೆ ಸ್ವಲ್ಪ ಪುದೀನ ಪೇಸ್ಟ್ ಹಾಕಿ ಅಂದ್ರ. ಪುದೀನ ಪೇಸ್ಟ್ ಹೆಂಗತ್ತೆ ಮಾಡೋದು? ನಮ್ಮ ಹತ್ರ ಪಿ- ಪುದೀನ ಪೇಸ್ಟ್ ಇಲ್ವಲ್ಲ, ಪುದೀನ ಸೊಪ್ಪು ಮಾತ್ರ ಇತ್ತ. ಹಂಗಾಗಿ ನನಗೆ ಪೇಸ್ಟೇ ಮಾಡಕ್ ಬರಲ್ಲ ಪುದೀನ ಪೇಸ್ಟ್. ಹಂಗಾಗಿ ನನ್ನ ತಲೆಗೆ ಟಕ್ಕಂತ ಐಡಿಯಾ ಬಂತು ನೋಡಿ. ರೆಡ್ ಲೇಬಲ್ ಪೇಸ್ಟ್ ಅಲ್ಲಿ ಪುದೀನ ಸೊಪ್ಪಿದೆ ಅಂತ ಅಡ್ವರ್ಟೈಸ್ ನೋಡಿದ್ನಾ. ಆಮೇಲೆ ಮನೇಲಿ ಕೂಡ ರೆಡ್ ಲೇಬಲ್ ಪೇಸ್ಟ್ ಇತ್ತು ನೋಡಿ. ಅದಕ್ಕೆ ತಗೊಬಂದು ಒಂದ್ ಸ್ಪೂನ್ ಅಷ್ಟು ಪುದೀನ ಪೇಸ್ಟ್ ಹಾಕ್ಬಿಟ್ಟೆ ಚಿಕನಿಗೆ. ಅಷ್ಟೇ ಅಲ್ಲ ಅತ್ತೆ, ಆ, ಆಮೇಲೆ ಲವಂಗದ ಪುಡಿ ಹಾಕಿ ಅಂದ್ರ ಒಂದ್ ಸ್ಪೂನ್ ಅಷ್ಟು. ಲವಂಗದ ಪುಡಿ ಹೇಗ್ ಮಾಡೋದು? ಅದು ಕೂಡ ನನಗೆ ಐಡಿಯಾ ಇಲ್ವಾ. ಲವಂಗ ಇತ್ತು, ಇಡೀ ಇಡೀ ಲವಂಗ ಹಾಕಿದ್ರೆ ಟೇಸ್ಟ್ ಬರಲ್ಲ ಅನ್ಬಿಟ್ಟು ಲವಂಗದ ಪೇಸ್ಟ್ ಆದ್ರೂ ಹಾಕಿದ್ರೆ ಆಗುತ್ತೆ, ಲವಂಗ ಲವಂಗದ ಪೌಡರ್ ಆದ್ರೂ ಹಾಕ ಆಗುತ್ತೆ ಅಂದ್ರ. ಅದಕ್ಕೆ ನಂಗೆ ಐಡಿಯಾ ಬಂತು. ಆಮೇಲೆ ಇದು ಪತಂಜಲಿ ಅವ್ರ ಪೇಸ್ಟ್ ಅಲ್ಲಿ ಲವಂಗನೇ ಇದೆ ಅಂತ ಅಡ್ವರ್ಟೈಸ್ ಕೊಡ್ತಿರ್ತಾರಲ್ಲ, ಅದಕ್ಕೆ ಅದನ್ನು ತಂದು ಒಂದ್ ಸ್ಪೂನ್ ಅಷ್ಟು ಲವಂಗದ ಪೇಸ್ಟ್ ಹಾಕ್ಬಿಟ್ಟೆ ಅತ್ತೆ. ಏನ್ ಒಳ್ಳೆ ಫ್ಲೇವರ್ ಬರ್ತಿದೆ ಗೊತ್ತಾ ಚಿಕನ್ ಅಲ್ಲಿ. ಇವಾಗ ತಗೊಂಡೋಗಿ ಫ್ರಿಜ್ ಅಲ್ಲಿ ಇಟ್ಬಿಟ್ರೆ ಒಂದ್ ಗಂಟೆ ಚಂದ ಮ್ಯಾರಿನೇಟ್ ಆದ್ರೆ ಬಿರಿಯಾನಿಗೆ ಒಳ್ಳೆ ರುಚಿ ಬರುತ್ತೆ ಗೊತ್ತಾ? ಓ, ದೇವ್ರೇ ಭಗವಂತ, ಬೀಗ್ರೆ ಏನ್ರಿ ಇದು, ನಿಮ್ಮ ಮಗಳು ಹಿಂಗ್ ಮಾಡ್ಬಿಟ್ಟಿದ್ದಾಳೆ. ಎರಡ್ ಕಂಪ್ನಿ ಪೇಸ್ಟ್ ನ ತಗೊಬಂದು ಕಾಂಪಿಟೇಷನ್ ಮೇಲೆ ಎರಡ್ನು ಹಾಕಿ ಚಿಕನ್ ಈಗಾಗ್ಲೇ ಕಲ್ಸಿಟ್ಟಾಗಿದ್ಯಂತಲ್ಲ ಭಗವಂತ. ಪೇಸ್ಟ್ ಹಾಕಿರೋ ಚಿಕನ್ ಹೆಂಗಮ್ಮ ಮಲ್ಲಿ ತಿನ್ನಕ್ಕಾಗುತ್ತೆ? ಅದೇ ಟೆನ್ಷನ್ ಮಾಡ್ಕೋಬೇಡಿ, ಇದು ಈ ಡಬಲ್ ಪೇಸ್ಟ್ ಅಂತೆ, ಹಿಂದೆಗಡೆ ಈ ಡಬಲ್ ಪೇಸ್ಟ್ ಅಂತ ಹಾಕಿದಾರಾ, ಹಂಗಂದ್ರೆ ಹೊಟ್ಟೆ ಒಳಗೊಂದ್ ಸ್ವಲ್ಪ ಹೋದ್ರೂ ಜೀವಕ್ಕೇನು ತೊಂದರೆ ಆಗಲ್ಲ ಅಂತ ಅರ್ಥ. ಅದಕ್ಕೆ ಹಾಕಿದೀನಿ, don't worry, taste super ಆಗೇ ಬರುತ್ತೆ. ಈಗ್ರೆ ಯಾಕೋ ನನ್ನ ಹೊಟ್ಟೆ ಸರಿ ಇಲ್ಲ ಇವತ್, ಯಾಕೋ ನನಗ್ ಬಿರಿಯಾನಿ ಏನು ತಿನ್ನಂಗಿಲ್ಲ. ನಿಮ್ ಸೊಸೆ ಮಾಡಿದ ಬಿರಿಯಾನಿನ ನೀವೊಬ್ರೇ ತಿನ್ಕೋಬಿಡಿ. ಲೇ ಲೇ ಮಲ್ಲಿ, ಎಂತದೇ ಮರೈತಿ ಇದು? ಕುಕ್ಕರ್ ಒಳಗಡೆ ನಾಲ್ಕು ಲೋಟ ಇಟ್ಟಿದ್ಯಾ, ಇದ್ಯಾಕೆ ಹಿಂಗೆ ನಾಲ್ಕು ಲೋಟ ಇಟ್ಟಿದ್ಯಲ್ಲ? ಓ ಅದ ಅಮ್ಮ, ಈ ವಿಡಿಯೋದಲ್ಲಿ ನೋಡ್ಬೇಕಾದ್ರೆ ಫಸ್ಟ್ ಬಿರಿಯಾನಿ ಮಾಡಕ್ಕೋಸ್ಕರ ಅನ್ನ ಮಾಡ್ಕೋಬೇಕಂತೆ. ಅದಕ್ಕೆ ಅನ್ನ ಮಾಡಕ್ಕೆ ಒಂದ್ ಗ್ಲಾಸ್ ಅಕ್ಕಿ ಮೂರ್ ಗ್ಲಾಸ್ ನೀರನ್ನ ಕುಕ್ಕರ್ಗೆ ಇಟ್ಬಿಟ್ಟು ಕೂಗ್ಸಿ ಅಂದ್ರ. ಛೇ, ನಾನ್ ನೋಡು ಕುಕ್ಕರ್ ಮುಚ್ಚಳ ಮುಚ್ಚೋದೇ ಮರ್ತು ಬಿಟ್ಟಿದೀನಿ. ಈಗಲೇ ಕುಕ್ಕರ್ ಮುಚ್ಚಳ ಮುಚ್ಚಿಡ್ತೀನಿ ಇರು, ಕೂಗುದ್ ಕೂಡಲೇ ಅನ್ನ ಆಗ್ಬಿಡುತ್ತೆ. ಅಯ್ಯೋ ನಿನ್ನ ಅಲ್ಲೇ ದಡ್ಡಿ, ಕುಕ್ಕರಿಗೆ ಯಾರಾದ್ರೂ ಈ ತರ ಲೋಟದಲ್ಲಿ ಅಕ್ಕಿ ನೀರು ಇಡ್ತಾರೇನೆ? ಅಕ್ಕಿ ನೀರನ್ನ ಮಿಕ್ಸ್ ಮಾಡಿ ಇಡ್ಬೇಕು, ನೀನ್ ಯಾಕೆ ಈ ತರ ಇಟ್ಟಿದೀಯಾ? ಏನಮ್ಮ ಮಿಕ್ಸ್ ಮಾಡಿರ್ಬೇಕಾ? ಇರು ಹಂಗಾದ್ರೆ ಇವಾಗ್ಲೇ ಒಂದ್ ಕೆಲಸ ಮಾಡ್ತೀನಿ. ಅರ್ಧ ಲೋಟ ನೀರು ಸ್ವಲ್ಪ ಅಕ್ಕಿ, ಅರ್ಧ ಲೋಟ ನೀರು ಸ್ವಲ್ಪ ಅಕ್ಕಿ ಎಲ್ಲ ಹಾಕ್ಬಿಟ್ಟು ನಾಲ್ಕು ಲೋಟನ ಮಿಕ್ಸ್ ಮಿಕ್ಸ್ ಮಾಡಿ ಲೋಟದಲ್ಲಿ ಇಟ್ಬಿಡ್ತೀನಿ. ಅಯ್ಯೋ ದೇವ್ರೆ, ಹಂಗಲ್ಲ ಕಣೆ ಮಲ್ಲಿ, ನೀರು ಅಕ್ಕಿ ಎಲ್ಲಾನು ತಪ್ಲಿ ಒಳಗಡೆ ಹಾಕಿ ಮಿಕ್ಸ್ ಮಾಡಿ ಲೋಟನ ತಪ್ಲಿಯಿಂದ ಆಚೆ ತೆಗ್ದಿಟ್ಬಿಟ್ಟು ವಿಷಲ್ ಹಾಕಿಸ್ಬೇಕು ಕಣೆ. ಈ ತರ ಮಾಡಿದ್ರೆ ಕುಕ್ಕರ್ ಬ್ಲಾಸ್ಟ್ ಆಗ್ಬಿಡುತ್ತೆ. ಹೌದಾ, ಸರಿ ಅಮ್ಮ ಆಯ್ತು, ಇವಾಗ್ಲೇ ನೀಟಾಗಿ ಅನ್ನ ಮಾಡ್ತೀನಿ. ಅಯ್ಯೋ ಮಲ್ಲಿ, ಹೆಂಗೋ ಅನ್ನನಾದ್ರೂ ನೀಟಾಗಿ ಮಾಡಮ್ಮ. ಒಂಚೂರು ಅನ್ನ ಮಾಡಿದ್ರೆ ಟೊಮಾಟ, ಹುಣ್ಸೆಹಣ್ಣು, ಈರುಳ್ಳಿ, ಆಮೇಲೆ ಮೆಣಸಿನ್ಕಾಯಿ ಎಲ್ಲ ಕಿವುಚ್ಕೊಂಡು ಒಂಚೂರು ಅನ್ನನಾದ್ರೂ ತಿಂದ್ರಾಗುತ್ತೆ. ಯಾಕೋ ಈ ಜೀವಕ್ಕೆ ಇವತ್ತು ಬಿರಿಯಾನಿ ಇಲ್ಲ ಅನ್ಸುತ್ತೆ, ನಂಗೆ ಗೊತ್ತಾಯ್ತು ಬಿಡು. ಈ ಥರ ಪೇಸ್ಟ್ ಗೀಸ್ಟ್ ಎಲ್ಲ ಹಾಕಿರೋ ಬಿರಿಯಾನಿ ಎಲ್ಲಾದ್ರೂ ಮನೆ ಮಂದಿರೆಲ್ಲ ತಿನ್ಬಿಟ್ರೆ ಇವತ್ತು ನಾವೆಲ್ಲರೂ ಬೇದಿ ಹೊಡ್ಕೊಂಡು ಬಾತ್ರೂಮ್ ಹತ್ರ ಕ್ಯೂ ನಿಲ್ಬೇಕಾಗುತ್ತೆ ಬಿಡಮ್ಮ. ಹೋಗ್ಲಿ, ಈ ಕಲ್ಸೋದ್ ಕಲ್ಸಿದೀಯ ಈ ಮಸಾಲೆ, ಒಳ್ಳೆ ಮಸಾಲೆನ ಕುದಿಸ್ಬಿಟ್ಟು ತಗೊಂಡೋಗಿ ನಾಯಿಗೆ ಹಾಕಮ್ಮ, ಪಾಪ ಬಡಪಾಯಿ ನಾಯಿನಾದ್ರೂ ತಿನ್ಕೊಂಡು ಬದಿಕೊಳ್ಳುತ್ತೆ. ನೋಡಿದ್ರಲ್ಲ ಮರ್ರೆ, ಮಲ್ಲಿ ಯಾವ ಅವತಾರದ ಬಿರಿಯಾನಿ ಮಾಡ್ತೀಯಳೆ ಅಂತ. ದೇವ್ರೇ, ನಾವಿಲ್ಲಿ ಬಂದಿಲ್ಲ ಅಂದಿದ್ರೆ ನಾವ್ ಯಾಮಾರ್ಬಿಡ್ತಿದ್ವಿ. ಯಾವ ಥರ ಮಸಾಲೆ ಹಾಕಿದಳು ಅಂತನೂ ಗೊತ್ತಿಲ್ದಲೆ ಪೇಸ್ಟ್ ಹಾಕಿರೋ ಬಿರಿಯಾನಿ ತಿನ್ಕೊಬಿಡ್ತಿದ್ವಿ. ಹೆಂಗೋ ದೇವ್ರ ದೊಡ್ಡವನು ಮನ್ಸ್ ಕೊಟ್ಬಿಟ್ಟು ಅಡುಗೆ ಮನೆವರೆಗೂ ಬರಂಗಾಯ್ತು, ಅದಕ್ಕೆ ಗೊತ್ತಾಯ್ತು ಬಿಡಿ. ಇಲ್ಲಾಂದ್ರೆ ಇವತ್ತು ನಮ್ಮ ಹೊಟ್ಟೆ ಬ್ಲಾಸ್ಟೇ ಆಗ್ಬಿಡೋದು ಈ ಬಿರಿಯಾನಿ ತಿನ್ಬಿಟ್ಟು. ಅದೇನೋ ಒಳ್ಳೆ ರುಚಿಯಾಗಿರೋ ಮುಸ್ಲಿಂ ಬಿರಿಯಾನಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಪೇಸ್ಟ್ ಬಿರಿಯಾನಿ ಮಾಡ್ತೀಯಾಳೆ ಮಲ್ಲಿ. ನಂಗಂತೂ ಈ ಬಿರಿಯಾನಿ ಸವಾಸವೇ ಬೇಡ. ಒಂಚೂರು ಅನ್ನ ರೆಡಿ ಆಗ್ಬಿಟ್ರೆ ಒಂಚೂರು ಟೊಮೆಟೊ ಹುಳಿ ಎಲ್ಲ ಕಲ್ಸ್ಕೊಂಡು ಕಿವುಚ್ಕೊಂಡು ಅನ್ನ ತಿನ್ಕೊಬಿಟ್ಟು ಹೆಂಗೋ ಜೀವ ಉಳಿಸ್ಕೊಬಿಡ್ತೀನಿ ಮರ್ರೆ. ನಿಮಗೆ ಈ ವಿಡಿಯೋ ಬಿರಿಯಾನಿ ವಿಡಿಯೋ ಇಷ್ಟ ಆಗಿದ್ರೆ ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚುಪ್ಪಿಸ್ ಕಾರ್ಟೂನ್ನ ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಹತ್ರ ಎಲ್ಲ ಶೇರ್ ಮಾಡಿ. Thank you.